ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ರಾಜ್ಯದಲ್ಲಿ ಹೆಚ್ಚುತ್ತಿರುವ ಮೈಕ್ರೋ ಫೈನಾನ್ಸ್ಗಳ ಉಪಟಳದಿಂದಾಗಿ ಅನೇಕರ ಜೀವಗಳು ಹೋಗುತ್ತಿವೆ. ಸಾಲ ನೀಡಿ ವಿಪರೀತ ಬಡ್ಡಿ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ಗಳ ಕಡಿವಾಣಕ್ಕೆ ರಾಜ್ಯ ಸರ್ಕಾರ ನೀಡಿದ ಸುಗ್ರೀವಾಜ್ಞೆಗೆ ರಾಜ್ಯಪಾಲರು ಅನುಮೋದಿಸಬೇಕು ಎಂದು ಸಾಗರದಲ್ಲಿ ರಾಜ್ಯ ರೈತ ಸಂಘ ಮತ್ತು ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಪ್ರತಿಭಟನೆ ನಡೆಸಿ ಸಾಗರ ಉಪ ವಿಭಾಗಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ರೈತ ಸಂಘದ ವಸಂತಕುಮಾರ್ ಡಿ, ಸುಂದರ್ ಸಿಂಗ್, ಶಿವಾನಂದ ಕುಗ್ವೆ, ರಮೇಶ್ ಐಗಿನ್ಬೈಲ್, ಸತೀಶ್, ದಲಿತ ಸಂಘರ್ಷ ಸಮಿತಿಯ ಎಸ್ ಲಕ್ಷ್ಮಣ್ ಸಾಗರ್, ಮಂಡ್ಯ ಸುರೇಶ್, ಶೇಖರ್ ಬಾಳ್ಗೋಡ್, ನಾಗರಾಜ್ ಗಾಂಧಿನಗರ, ರಾಘವೇಂದ್ರ ಹೆಚ್ಬಿ ಸೇರಿದಂತೆ ಅನೇಕರಿದ್ದರು.
ಅದಾನಿ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ ಇವತ್ತು ರಾಜ್ಯಪಾಲರು. ಹಾಗಾಗಿ ಇದು ಬಡವರ ವಿರೋಧವಾದಂತಹ ಒಂದು ರಾಜ್ಯಪಾಲರ ನೀತಿ ಇವತ್ತು ಖಂಡನೀಯ. ಅದನ್ನ ದಲಿ ಅವತ್ತು ಇವತ್ತು ಏನು ಪ್ರತಿಭಾ ಸಂಘಟನೆ ಇರ್ಬೋದು, ರೈತ ಸಂಘಟನೆ, ಅದನ್ನ ತೀವ್ರವಾಗಿ ಖಂಡಿಸ್ತೇವೆ ಅನ್ನೋ ಮಾತನ್ನ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನು ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ರಿ, ಅದನ್ನ ಮತ್ತೆ ಸಚಿವ ಸಂಪುಟದಿಂದ ತಾವು ಮಾನ್ಯ ಸಿದ್ದರಾಮಯ್ಯ ಕಳಿಸಿದ್ರೆ ದಯವಿಟ್ಟು ತಾವು ಅಂಕಿತನ ಸುಗ್ರೀವಾಜ್ಞೆನ ಹಾಕ್ ಮಾಡಬೇಕು ಅಂತ ಹೇಳಿ, ಜಾರಿ ಮಾಡಬೇಕು ಅಂತ ಹೇಳಿ ತಮ್ಮದು ಒತ್ತಾಯಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ತಾವು ಒಂದು ಎರಡು ಮಾತು ಮುಗಿಸ್ತೀನಿ.
Go back, go back. ಸನ್ಮಾನ್ಯರೇ, ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ಮುಖಂಡರುಗಳೇ, ಪ್ರಗತಿಪರ ಒಕ್ಕೂಟದ ಎಲ್ಲ ಮುಖಂಡರುಗಳೇ, ಆತ್ಮೀಯರೇ, ಸ್ನೇಹಿತರೇ, ಸೋದರ ಸೋದರಿಯರೇ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬಹಳ ಚರ್ಚೆ ಆಗ್ತಕ್ಕಂಥ ವಿಚಾರ ಒಂದು ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿ, ಮತ್ತೊಂದು M F I micro finance institution. ಈ ಎರಡು ವಿಷಯಗಳ ಬಗ್ಗೆ ರಾಜ್ಯದ ಎಲ್ಲ ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಜನಸಾಮಾನ್ಯರು ಚರ್ಚೆ ಮಾಡ್ತಾನೆ ಇದ್ದಾರೆ. ಇತ್ತ ರಾಜ್ಯಪಾಲರು ಕರ್ನಾಟಕ ರಾಜ್ಯ ಸರ್ಕಾರ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಕಳಿಸಿದಂತಹ ಸುಗ್ರೀವಾಜ್ಞೆಯನ್ನ ವಾಪಸ್ ಕಳಿಸಿದ್ದಾರೆ. ಈ ರಾಜ್ಯಪಾಲರು ಯಾರಪ್ಪ ಅಂದ್ರೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರ ಸರ್ಕಾರ ಮೋದಿ ಸರ್ಕಾರದಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣದ ಮಂತ್ರಿಯಾಗಿದ್ದರು ಇಪ್ಪತ್ತೊಂದು ವರ್ಷ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷದವರೆಗೆ. ಆನಂತರ ನಮ್ಮ ರಾಜ್ಯಕ್ಕೆ ಬಂದ್ರು, ಇಲ್ಲಿ ರಾಜ್ಯಪಾಲರ ಹುದ್ದೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಒಟ್ಟು ಅಲ್ಲಿಂದ ತೆಗೆದು ಇಲ್ಲಿ ಹಾಕ್ಬಿಟ್ಟಾರೆ ಅಂತ ಹೇಳಿ ಅವ್ರು ಬೇಕಾಬಿಟ್ಟಿ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ನಮ್ಮ ರಾಜ್ಯದ ಜನ ಸಾಮಾನ್ಯರು ಪಾಪ ಅವರು ಬಹಳ ಬುದ್ಧಿವಂತರಿದ್ದಾರೆ, ವಿನಯವಂತರಿದ್ದಾರೆ. ಇನ್ನೂ ಚೆಕ್ ಮಾಡಕ್ ಹೋದ್ರೆ ಬೇರೆ ತರ ವ್ಯವಸ್ಥೆಗಳಾಗ್ತದೆ. ಇವರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ. ಜನಸಾಮಾನ್ಯರ ಪರ ಇಲ್ಲ. ಮಧ್ಯಮ ಜನರು ಮತ್ತೆ ಬಡ ಜನರು ಏನು ಈ ಮೈಕ್ರೋ ಫೈನಾನ್ಸ್ ಫೈನಾನ್ಸ್ ನಿಂದ ಸಾಲ ತಗೊಳ್ತಾ ಇದ್ದಾರೆ, ಆ ಸಾಲ ತೀರ್ಸಕ್ ಮತ್ತೊಂದು ಸಂಸ್ಥೆಯಿಂದ ತಗೊಂಡ್ರು, ಮಗದೊಂದು ಸಂಸ್ಥೆಯಿಂದ ತಗೊಂಡ್ರು, ಈಗ ಮೂರು ಲಕ್ಷಕ್ಕೆ ಹೋಗಿದೆ ಆ ಸಾಲದ ಮಿತಿ.
ಮೂರು ಲಕ್ಷ ವಾರ್ಷಿಕ ಆದಾಯ ಇರ್ತಕ್ಕಂಥ ಒಬ್ಬ ಬಡ ಕುಟುಂಬದವರಿಗೆ ಮೂರು ಲಕ್ಷ ಸಾಲವನ್ನ ಈ ಮೈಕ್ರೋ ಫೈನಾನ್ಸ್ಗಳು ನೀಡ್ತಾ ಇದ್ದಾವೆ. ಬಡ್ಡಿ ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಬಡ್ಡಿಯನ್ನ ನೀಡ್ತಾ ಇದ್ದಾರೆ. ದುಡಿದ ದುಡ್ಡು ಪೂರ್ತಿ ಬಡ್ಡಿ ಕಟ್ಟಕ್ಕೆ ಸಾಲ್ತಾ ಇಲ್ಲ. ಅವಮಾನಕ್ಕೆ ಒಳಗಾಗ್ತಾ ಇದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ, ಊರನ್ನು ಬಿಡ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಹತ್ತಕ್ಕೂ ಹೆಚ್ಚು ಮೈಕ್ರೋ ಫೈನಾನ್ಸ್ ನಲ್ಲಿ ಲೋನ್ ತೆಗೆದಂತ ಮಾಡ್ಕೊಂಡಿದ್ದಾರೆ. ಇದು ಅಂಕಿಅಂಶ ಸಮೇತ ಕೊಡ್ತಾ ಇದ್ದೇವೆ. ಈ ಮೂವತ್ತು ಸಾವಿರಕ್ಕೂ ಅಧಿಕ ನೋಂದಾಯಿತ ಮೈಕ್ರೋ ಫೈನಾನ್ಸ್ಗಳು ರಾಜ್ಯದಲ್ಲಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ. ಅನಧಿಕೃತ ಲೇವಾದೇವಿ ಫೈನಾನ್ಸ್ ಸಂಸ್ಥೆಗಳು ಅನೇಕ ಇದ್ದಾವೆ. ಈ ವ್ಯವಸ್ಥೆಯಲ್ಲಿ ನಮ್ಮ ರಾಜ್ಯದ ಜನರು ಇವತ್ತು ಕಣ್ಣೀರಿರ್ತಕ್ಕಂಥ ಪ್ರಶ್ನೆ ಉದ್ಭವ ಆಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಒಂದು ಉತ್ತಮವಾದ ತೀರ್ಮಾನವನ್ನು ತೆಗೆದುಕೊಂಡ್ರೆ ಈ ಉತ್ತರ ಭಾರತದಿಂದ ಬಂದಂತಹ ಈ ರಾಜ್ಯಪಾಲ ಅವನಿಗೆ ಪನಿಷ್ಮೆಂಟ್ ಕೊಟ್ಟಂಗೆ ಆಗ್ಬಿಟ್ಟಿದೆ. ಅವರನ್ನ ಎಲ್ಲೋ ಹಟಾವ್ ಮಾಡಬೇಕು, ಗೆಲ್ಲೌಟಿಗೆ ಗೆಟ್ಔಟ್ ಮಾಡಬೇಕು ಅಂತ ಹೇಳಿ ರೈತ ಸಂಘದಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಮತ್ತೆ ಈ ರಾಜ್ಯ ಸರ್ಕಾರ ಕಳಿಸ್ತಕ್ಕಂಥ ಅಂಕಿತಕ್ಕೆ ಈ ಮತ್ತೆ ಪುನರ್ ಕಳಿಸಿರೋದ್ರಿಂದ ಅವರು ಅಂಕಿತಕ್ಕೆ ಸಹಿ ಮಾಡಿ ಒಪ್ಪಿಗೆಯನ್ನು ಸೂಚಿಸಿ ಕಳಿಸಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಹಾಗೂ ಪ್ರಗತಿಪರ ಒಕ್ಕೂಟದ ಪರವಾಗಿ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ.
ಬಹು ದೊಡ್ಡ ಮಟ್ಟದಲ್ಲಿ ಚಳುವಳಿ ಮಾಡಿದ್ರು. ಅದರ ಪರಿಣಾಮ ಈಗಾಗಲೇ ಹೇಳಿದ್ದಾರೆ ನಮ್ಮ ಉಪಾಧ್ಯಕ್ಷರು ಮತ್ತು ಸಮಸ್ಯೆ ಬಗ್ಗೆನೂ ಎಲ್ಲರೂ ಹೇಳಿದ್ದಾರೆ. ನಾನು ಅದರ ಆಚೆಗೆ ಕೆಲವೊಂದಿಷ್ಟು ಮಾತಾಡ್ಬೇಕು. ಯಾಕೆಂದ್ರೆ ಮೊದಲೆಲ್ಲ ಹೇಗಿತ್ತು ಅಂದ್ರೆ ಬಡ್ಡಿ ಶೇಕಡ ಸಾಲಿಯಾನ ಅಂತ, ಅದು ವರ್ಷಕ್ಕೆ ಎಷ್ಟು ಅಂತ ಲೆಕ್ಕ. ತಿಂಗಳ ಈಗೇನಾಗಿದೆ ಅಂದ್ರೆ ಆರು ತಿಂಗಳು, ಮೂರು ತಿಂಗಳು, ಒಂದು ತಿಂಗಳು, ಒಂದು ವಾರ ಬಡ್ಡಿಗಳು ಆ ಮಟ್ಟಕ್ಕೆ ಬಂದಿದೆ. ಅಂದ್ರೆ ಒಂದು ವರ್ಷದ ನಂತರ ಅಸಲು ಬಡ್ಡಿಗೆ ಸೇರ್ತಾ ಇತ್ತು, ಬಡ್ಡಿ ಅಸಲಿಗೆ ಸೇರ್ತಾ ಇತ್ತು. ಇವಾಗ ಹಾ ಇವಾಗ ಒಂದು ತಿಂಗಳು ಒಂದು ವಾರಕ್ಕೇನೆ ಆ, ಬಡ್ಡಿ ಅಸಲಿಗೆ ಸೇರ್ತಾ ಇದೆ ಅಂತಕ್ಕಂಥ ಒಂದು ನೀತಿಯನ್ನ ಅಥವಾ ಆ, ಜನ ಜನರನ್ನ ಶೋಷಣೆ ಮಾಡ್ತಕ್ಕಂಥ ಒಂದು ಕ್ರಮವನ್ನ ಮೈಕ್ರೋ ಫೈನಾನ್ಸ್ಗಳು ರೂಪಿಸ್ಕೊಂಡ್ರು. ಅದಕ್ಕೆ ಈಗ ರಾಜ್ಯಪಾಲರು ಸೈನ್ ಹಾಕ್ತಾರೋ ಬಿಡ್ತಾರೋ, ಕಾನೂನು ಏನ್ ಮಾಡುತ್ತೋ ಬಿಡುತ್ತೆ. ನಾವು ನಮಗೆ ನಮ್ಮನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕೆ ನಾವೇ ಸಿದ್ಧರಾಗಬೇಕು. ನಮಗೆ ನಾವೇ ಒಂದು ಬಹುದೊಡ್ಡ ತಂಡ ಕಟ್ಕೋಬೇಕು. ಪ್ರತಿ ಒಂದು ಊರಿನಲ್ಲಿ ಒಂದು ತಂಡ ಇರ್ಬೇಕು, ಮೈಕ್ರೋ ಫೈನಾನ್ಸ್ ಇರ್ಬೇಕು, ಯಾವುದೇ ಬಡ್ಡಿ ಲೇವಾದೇವಿ ಮಾಡೋರು ಇರ್ಬೋದು, ಜನರ ಮೇಲೆ ದೌರ್ಜನ್ಯ ಮಾಡೋರು ಇರ್ಬೋದು. ಅದರ ವಿರುದ್ಧವಾಗಿ ಒಂದು ಬಹುದೊಡ್ಡ ಆಂದೋಲನ ಕೈಗೊಂಡು ಕೈಗೊಂಡು ರೈತ ಚಳವಳಿ ಜೊತೆಗಿದೆ. ಅದೇ ರೀತಿಯಲ್ಲಿ ಪ್ರಗತಿಪರ ಚಿಂತಕರು, ಚಳುವಳಿಗಾರರೆಲ್ಲ ಒಟ್ಟು ಸೇರಿ ತಾಲೂಕಿನ, ಜಿಲ್ಲೆಯ, ರಾಜ್ಯದ ಮೂಲೆ ಮೂಲೆಗೂ ಹೋಗಿ ಬಹು ದೊಡ್ಡ ಮಟ್ಟದಲ್ಲಿ ಜನರನ್ನ ಜಾಗೃತಿಗೊಳಿಸಿ, ನೀವು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ಊರು ಬಿಡಬೇಡಿ, ಭಯ ಬೀಳಬೇಡಿ, ನಿಮ್ ಜೊತೆ ನಾವಿದೀವಿ. ಆದ್ರೆ ನಮ್ ಜೊತೆ ನೀವು ಬರದ ಇನ್ನೊಂದು ಕಾರ್ಯಕ್ರಮ ಇಷ್ಟಿರ್ಬೇಕಾಗಿತ್ತು ಇವತ್ತು.
ಇಷ್ಟಿರೋದಲ್ಲ, ಇಲ್ಲಿ ಇವತ್ತಿಗೆಲ್ಲ ಒಂದು ಇನ್ನೂರು ಮುನ್ನೂರು ಐನೂರು ಜನ ಆದ್ರೆ ಇರ್ಬೇಕಾಗಿತ್ತು ಮಿನಿಮಮ್ ಒಂದು ಇಂಥ ವಿಚಾರ ಅನ್ನೋದು. ಈ ರೀತಿಯಲ್ಲಿ ಏನೋ ಆಗುತ್ತೆ, ನೀವು ಮನೇಲಿರೋದು ಎಲ್ಲೋ ಒಂದಿಷ್ಟು ಜನ ಬಂದು ಹೋರಾಟ ಮಾಡಿದ್ರೆ ಆಗಲ್ಲ, ನಿಮಗೆಲ್ಲ ಸೇರಿ ಹೋರಾಟ ಮಾಡೋಣ.
ಅಧಿಕಾರ ಕೊಡ್ತಾರೆ. ಆದ್ರೆ ಇಲ್ಲಿ ವಾರಗಟ್ಟಲೆ ಆದ್ರೂ ಅದ್ರ ಬಗ್ಗೆ ಏನು ಶಂಕರ ಆಗ್ತಾ ಇಲ್ಲ. ಇದು ಯಾವ ನ್ಯಾಯ? ಇದು ರಾಜ್ಯಪಾಲರು ಮಾಡ್ತಾ ಇರೋ ಜನರಿಗೆ ಅನ್ಯಾಯ. ಆದ್ರಿಂದ ಈ ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡಬೇಕು. ಹಾಗೆ ಹಾಗೇನೆ ಈ ಪ್ರಾಸಿಕ್ಯೂ ಇದು ಈ- ಈ ಕರಡನ್ನ.